ಅಭಿವೃದ್ಧಿಯ ಹೆಸರಿನಲ್ಲಿ ಧಾರ್ಮಿಕ ಜಾಗಕ್ಕೆ ಕುತ್ತು, ಬಿಜೆಪಿ ಮುಖಂಡ ಲೋಕೇಶ್ವರ್ ಆಕ್ರೋಶ. ನಗರದ ಪುರಾತನ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿಯ ಹೆಸರಿನಲ್ಲಿ ಆವರಣದಲ್ಲಿರುವ ದೈವ ಸ್ವರೂಪಿ ಅರಳಿಕಟ್ಟೆ ತೆರವಿಗೆ ಮುಂದಾಗಿರುವ ಘಟನೆ ತಿಪಟೂರಿನಲ್ಲಿ ನಡೆದಿದೆ. ನಗರದ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಬಹಳಷ್ಟು ವರ್ಷಗಳಿಂದ ಅರಳಿ, ಬೇವು, ಹತ್ತಿ, ಬಿಲ್ವಪತ್ರೆ ಮತ್ತು ಬನ್ನಿ ಮರಗಳೆಂಬ ಪಂಚವೃಕ್ಷಗಳಿದ್ದು, ಪ್ರತಿದಿನಲೂ ದೈವ ಸ್ವರೂಪಿ ಮರಗಳಿಗೆ ನೂರಾರು ಜನ ಮುಂಜಾನೆ ಮತ್ತು ಮುಸ್ಸಂಜೆ ಪೂಜೆ ಸಲ್ಲಿಸುವ ಪದ್ಧತಿ ಬಹಳಷ್ಟು ವರ್ಷಗಳಿಂದ ವಾಡಿಕೆಯಾಗಿ ಬಂದಿದೆ. ಕಲ್ಲೇಶ್ವರ ಸ್ವಾಮಿಯ ದೇವಸ್ಥಾನದ ಪವಳಿ ಕಟ್ಟಿಸುವ ಸಲುವಾಗಿ ದೈವ ಸ್ವರೂಪಿ ಹಾಗೂ ದೈವಾಂಶ ಸಂಭೂತ ಪಂಚವೃಕ್ಷಗಳನ್ನು ಧರೆಗುರುಳಿಸಲು ಮುಂದಾಗಿದ್ದಾರೆ. ಅದರಲ್ಲಿ ಈಗಾಗಲೇ ಹತ್ತಿ ಮರದ ಕೊಂಬೆಯನ್ನು ಕಡಿದು ಭಿನ್ನಗೊಳಿಸಲಾಗಿದೆ. ಹಿಂದೂ ಧರ್ಮೀಯರ ಭಾವನೆಗಳಿಗೆ ಧಕ್ಕೆ ತರುವುದರ ಜೊತೆಗೆ ತಿಪಟೂರಿನ ಇತಿಹಾಸ ಸಾರುವ ವೀರಗಲ್ಲುಗಳನ್ನು ತೆರವುಗೊಳಿಸುವ ಹುನ್ನಾರ ನಡೆಯುತ್ತಿದೆ. ಇಂತಹ ಪುರಾತನ ಜಾಗವನ್ನು ಉಳಿಸಿಕೊಳ್ಳುವುದರ ಬದಲು ತೆರವುಗೊಳಿಸಲು ಮುಂದಾಗಿದ್ದಾರೆ. ಇಲ್ಲಿರುವ ವೃಕ್ಷಗಳು ಮತ್ತು ವೀರಗಲ್ಲುಗಳನ್ನು ತೆರವುಗೊಳಿಸಲು ನಾವು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಈಗಾಗಲೇ ಹಿಂದೂ ಧರ್ಮೀಯರ ಭಾವನೆಗಳಿಗೆ ಕೊಡಲಿ ಪೆಟ್ಟು ಹಾಕಿರುವವನ ವಿರುದ್ಧ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಶೀಘ್ರವೇ ಕಾನೂನು ಕ್ರಮ ಜರುಗಿಸಬೇಕು. ಮುಂದುವರೆದು ಇಂತಹ ಕೃತ್ಯಗಳಿಗೆ ಕೈ ಹಾಕಿದರೆ ಮುಂದೆ ಆಗುವ ಅನಾಹುತಗಳಿಗೆ ಯಾರೂ ಜವಾಬ್ದಾರರಲ್ಲ ಎಂದು ಬಿಜೆಪಿ ಮುಖಂಡ ಲೋಕೇಶ್ವರ್ ತಮ್ಮ ಬೆಂಬಲಿಗರೊಂದಿಗೆ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಮತ್ತು ಎಲ್ಲೆಲ್ಲಿ ಅವಕಾಶಗಳು ಅಂಥ ಕಡೆ ಎಲ್ಲ ನಗರಗಳಲ್ಲಿ, ಹಳ್ಳಿಗಳಲ್ಲಿ ಮಾಡ್ಕೊಂಡು ಪೂಜೆ ಪುರಸ್ಕಾರ ಮಾಡಿಕೊಂಡು ಅದರಿಂದ ಬರುವ ಒಳ್ಳೆಯ ವಿಚಾರಗಳನ್ನು ತಗೊಂಡು ನಡ್ಸ್ಕೊಂಬಂದಿರೋದು ನಮ್ಮ ರೂಢಿ. ತಿಪಟೂರಿನ ಕ್ಷೇತ್ರಾಧಿಪತಿಯಾದ ಕಲ್ಲೇಶ್ವರ ಸ್ವಾಮಿಯ ದೇವಸ್ಥಾನದ ಮುಂದೆ ಏನು ಹಿಂದಿದ್ದ ದೇವಸ್ಥಾನದ ಪ್ರಾಂಗಣದ ಒಳಗೆ ಇದ್ದಂಥ ಈ ಒಂದು ಅರಳಿಕಟ್ಟೆ ಇತ್ತು. ದೇವಸ್ಥಾನದ ಕಾಂಪೌಂಡ್ ಒಳಗೆ, ಪೌಳಿ ಒಳಗೆ ಇದ್ದಂಥ ಇದು ಅರಳಿಕಟ್ಟೆ ಇತ್ತು. ಇದನ್ನ ಇವತ್ತಿನ ಏನು ಹಾಲಿ ಶಾಸಕರು ಅವರ ಯಾವ ಅರ್ಥವಾಗದ ಯೋಜನೆಗಳನ್ನು ಮಾಡಿಕೊಂಡು ಸುಮಾರು ಇದು ಇಪ್ಪತ್ತು ವರ್ಷದಿಂದ ಕಟ್ತಾ ಇದ್ದಾರೆ ದೇವಸ್ಥಾನನ. ಅದು ಅದು ವಿಶೇಷ ಬಿಡಿ, ಅದನ್ನ ಈಗ ನಾನು ಚರ್ಚೆ ಮಾಡಕ್ ಹೋಗೋದಿಲ್ಲ. ಆದ್ರೂ ಇವರ ಒಂದು ಅನ ಏನು ಅವೈಜ್ಞಾನಿಕವಾದಂಥ ಯೋಜನೆಗಳಿಂದ ಸುಮಾರು ಐವತ್ತು ಅರವತ್ತು ವರ್ಷಗಳಿಗೂ ಹಳೆಯದಾದಂಥ ಮರಗಳು ಇವೆಲ್ಲ. ಸ್ವಾಮಿಯ ಸನ್ನೆ ಏನೋ ಶಕ್ತಿಯಲ್ಲಿ ಇವೆಲ್ಲವೂ ಇವತ್ತು ಇಲ್ಲಿವರೆಗೂ ಕಾಪಾಡ್ಕೊಂಡು ಬಂದಿದ್ದಾರೆ. ಇಂಥ ಮರಗಳನ್ನು ಕಡಿದು ಅಲ್ಲಿ ಏನೋ ಮಾಡಕ್ಕೆ ಹೊರಟಿದ್ವಿ, ಡೆವಲಪ್ಮೆಂಟು ಅಭಿವೃದ್ಧಿ ಅಂತ ಏನೋ ಹೊರಟಿದ್ದಾರೆ. ಈ ಮೂರ್ಖತನವನ್ನು ನಾವು ಖಂಡಿಸ್ಬೇಕಾಗೈತೆ. ನಿನ್ನೆ ಎಲ್ಲ ಮೊನ್ನೆ ಅಷ್ಟು ವಿಶ್ವ ಪರಿಸರ ದಿನವನ್ನು ಮಾಡಿ ದೊಡ್ಡ ಕಾರ್ಯ ಮಾಡಿದಾಗೆ ಅಲ್ಲಿ ಹೋಗಿ ಮಾರ್ಕೆಟ್ ಯಾರ್ಡಲ್ಲಿ ಒಂದು ಗಿಡ ನೆಟ್ಟಿ ಇದೇ ಶಾಸಕರು ಮಾರನೇ ದಿವಸ ಬೆಳಗ್ಗೆನೆ ಈ ಒಂದು ಸುಮಾರು ಐವತ್ತರವತ್ತು ವರ್ಷಗಳ ಮರಗಳನ್ನು ಕಡಿಯೋದಕ್ಕೆ ಯಾರೋ ಮುಸಲ್ಮಾನ್ ಕಾಂಟ್ರಾಕ್ಟರ್ಗಳನ್ನ ಇಲ್ಲಿ ಕಳಿಸಿರೋದು ಎಷ್ಟೊಂದು ನೀಚತನ ಮತ್ತು ಅಸಹ್ಯ ಅನ್ನೋದನ್ನ ಅವ್ರು ಯಾಕೆ ಯೋಚನೆ ಮಾಡಲಿಲ್ಲ ಗೊತ್ತಿಲ್ಲ ನಮಗೆ. ಇದು ತುಂಬಾ ಧಾರ್ಮಿಕವಾಗಿ ಸೂಕ್ಷ್ಮ ಆಗಿರ್ತಕ್ಕಂಥ ವಿಚಾರ ಇದು. ಮತ್ತೆ ಇಂಥ ದೊಡ್ಡ ದೊಡ್ಡ ಮರಗಳನ್ನ ಇವರು ಬೆಳೆಸೋದಕ್ಕೆ ಸಾಧ್ಯ ಐತೆ ಹೋಗಿ ಇವ್ರ ಕೈಲಿ? ಇವಾಗ ಈ ಮರಗಳನ್ನ ಹೊಂದಿಸ್ಕೊಂಡು ಕಾಂಪೌಂಡ್ ಮಾಡೋದಕ್ಕೆ ಪ್ರಾಬ್ಲಮ್ ಏನಿತ್ತು ಇವ್ರಿಗೆ? ಇದನ್ನ ತೆಗೆದೇ ಮಾಡ್ಬೇಕಂತ ಅನಿವಾರ್ಯತೆ ಏನಿಲ್ಲ. ಇಲ್ಲಿ ಮೂರುವರೆ ಎಕರೆ ಜಮೀನಿರೋ ಜಾಗ ಇದು. ದೇವಸ್ಥಾನ ಸುತ್ತ ಬೇಕಾದಷ್ಟು ಏನ್ ಬೇಕಾದ್ರೂ ಮಾಡೋದಕ್ಕೆ. ಅರಳಿಕಟ್ಟೆ ಯಾವುದೇ ರೀತಿ ಅದಕ್ಕೆ ಅಡ್ಡ ಬಂದಿಲ್ಲ ಇಲ್ಲಿ. ಹಾಗಾಗಿ ನಾನು ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ, ನಮ್ಮ ತಾಲೂಕಿನ ಗ್ರಾಮಸ್ಥರ ಮತ್ತು ನಾಗರಿಕರ ಪರವಾಗಿ ಮತ್ತು ಧಾರ್ಮಿಕ ಭಾವನೆಗಳಿಂದ ನೊಂದಿರುವಂಥ ಜನರ ಪರವಾಗಿ ಹೇಳ್ತಾ ಇದ್ದೀನಿ, ಈ ಮರಗಳನ್ನು ಯಾವುದೇ ಕಾರಣಕ್ಕೂ ಯಾವ ಕಾಂಟ್ರಾಕ್ಟ್ರು ಮುಟ್ಕೂಡ್ದು. ಅವನು ಏನೇ ಮಾಡೋದಿದ್ರು ಅದನ್ನು ಬಿಟ್ಟು ಹೊರಗಡೆ ಕಾಂಪೌಂಡ್ ಮಾಡಲಿ, ಹೊರಗಡೆ ಮಾಡ್ಕೊಳ್ಳಿ. ಮರಗಳನ್ನು ಕಡಿಯೋ ಪ್ರಯತ್ನ ಆಗಂಗಿಲ್ಲ. ಇನ್ನು ಮರಗಳನ್ನು ಅಪ್ಪಿಕೊಂಡು ಹೋರಾಡೋ ಓಟ ಆ ಹೋರಾಟ ನಾವು ಮಾಡ್ತೀವಿ. ಅದು ಯಾವ ಮಟ್ಟಕ್ಕೆ ಹೋದ್ರೂ ಅದನ್ನು ನಾವು ಫೇಸ್ ಮಾಡೋಕ್ಕೆ ರೆಡಿ ಇದ್ದೀವಿ. ಮತ್ತು ನಮ್ಮ ಎಲ್ಲ ಅಧಿಕಾರಿಗಳಿಗೂ, ಮುಜರಾಯಿ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳು ಮತ್ತು ಇದಕ್ಕೆ ಸಂಬಂಧಪಟ್ಟ ಇನ್ಯಾರೇ ಅಧಿಕಾರಿಗಳು ಇರಲಿ, ಅವ್ರಿಗೂ ಸಹ ಈ ಮೂಲಕ ಕಿವಿ ಮಾತು ಹೇಳ್ತಾ ಇದ್ದೀನಿ, ಇದಕ್ಕೆ ಅವಕಾಶ ಕೊಡಬೇಡಿ. ಊರಿನಲ್ಲಿ ದೊಡ್ಡ ಗಲಾಟೆ ಆಗಕ್ಕೆ ಅವಕಾಶ ಏನಾದರೂ ಬೇಕು ಅಂದರೆ ಮರಗಳನ್ನು ಮುಟ್ಟಬೇಕಾಗುತ್ತೆ. ಆ ಎಚ್ಚರಿಕೆಯನ್ನು ನಿಮ್ಗಳಿಗೂ ಸಹ ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ಮರ ಮುಟ್ಟ ಬೀಳೋದಕ್ಕೆ ನಾವು ಬಿಡೋದಿಲ್ಲ. ಅದಕ್ಕೆ.